ಬರ್ತೈತೆ ಅಂತ ಆಸೆ ಇಟ್ಕೊಂಡು ಇದನ್ನ ಅವ್ರು ನಮಗೆ ರೇಟ್ ಕೊಡಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದು ಗ್ಯಾರಂಟಿ.
ಮಾರ್ಕೆಟ್ದಾಗ ಒಂದು ಏನೋ ಬಂದ್ರು ಅದಕ್ಕೊಂದು ಬೆಂಬಲ ಬೆಲೆ ನಿಗದಿ ಮಾಡ್ತಾರ. ಅದೇ ರೀತಿ ನಮ್ಮ ರೈತರಿಗೂ ಒಂದು ಬೆಂಬಲ ಬೆಲೆ ನಿಗದಿ ಮಾಡ್ಬೇಕಂತ ಹೇಳಿ
ಇದನ್ನ ಉಳ್ಳಾಗಡ್ಡಿ ಏನಾಗೈತಪ್ಪ ಅಂದ್ರೆ ಇದ್ರ ಮೇಲೆ ನಮ್ಮ ಜೀವನ ಇಟ್ಕೊಂಡಿರ್ತೇವಿ. ಇದು
ನೋಡಿದ್ರ ಏನೂ ಇಲ್ಲ ಇಲ್ಲ. ಸರ್ಕಾರಕ್ಕೆ ಹೆಂಗೆ ಎಚ್ಚೆತ್ಕೊಳ್ಬೇಕು ಅನ್ನೋದು ಇನ್ನೂ ಅರಿವಾಗಿಲ್ಲ. ಅವ್ರಿಗೆ ಎದರ್ಲೇ ಹೊಡೆದ್ರ ಎಚ್ಚೆತ್ಕೊಳ್ಬೇಕಂತಾರಲ್ಲ, ಆ ರೀತಿ ಹೊಡೆದ್ರ ಎಚ್ಚೆತ್ಕೊಳ್ತಾರ ಅನ್ನೋದು ನಮಗೆ ಅಭಿಪ್ರಾಯ ಅನಿಸೈತಿ.
ಯಾಕಂದ್ರೆ ಅವ್ರು ನೌಕರಿದವ್ರು ಏನು ಮಾಡ್ತಾರಪ್ಪ ಅಂದ್ರೆ ರಾಜಕಾರಣಿಗಳು ಅವ್ರ ಪಗಾರ ನೋಡ್ತಿರ್ತಾರೆ. ನಾವು ಹಂಗಿಲ್ಲ, ನಾವು ತಿಂಗಳ ಬೆಳೆ ವರ್ಷತನ ಬೆಳೆದು
ಯಾಕಪ್ಪ ಅಂದ್ರ ಈ ಉಳ್ಳಾಗಡ್ಡಿ ಪರಿಸ್ಥಿತಿ ನೋಡಿದ್ರ ಏನು ರೈತರು ಏನು ಮಾಡ್ಕೋತಾರ ಅನ್ನೋದು ಗೊತ್ತಾಗಲ್ತೆ.
ಬರ್ತೈತೆ ಆಸೆ ಇಟ್ಕೊಂಡು ಇದನ್ನ ಅವ್ರು ನಮಗೆ ರೇಟ್ ಕೊಡಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದು ಗ್ಯಾರಂಟಿ.
ಈರುಳ್ಳಿ ಬೆಳೆಗೆ ಬೆಂಬಲ ಬೆಲೆ ನಿಗದಿಪಡಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೊಲ್ಹಾರ ತಾಲೂಕಿನ ವತಿಯಿಂದ ಕೊಲ್ಹಾರ ತಹಶೀಲ್ದಾರರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣದಲ್ಲಿ ರೈತ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಸೋಮು ಬಿರಾದಾರ್ ನೇತೃತ್ವದಲ್ಲಿ ರೈತರು ತಾವು ಬೆಳೆದಿರುವ ಉಳ್ಳಾಗಡ್ಡಿ ನಾಶವಾಗಿರುವುದನ್ನು ಟ್ರ್ಯಾಕ್ಟರ್ ಮೂಲಕ ತೆಗೆದುಕೊಂಡು ಬಂದು ತಹಶೀಲ್ದಾರರ ಕಚೇರಿ ಮುಂದೆ ಸುರಿದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿ ಕೊಲ್ಹಾರ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಮೇ ತಿಂಗಳಲ್ಲಿ 10ರಿಂದ 15 ದಿನಗಳ ಕಾಲ ಸತತವಾಗಿ ಹತ್ತಿದ ಅಕಾಲಿಕ ಮಳೆಯಿಂದ ಈರುಳ್ಳಿ ಬೆಳೆಯನ್ನು ಕಟಾವು ಮಾಡಿ ಇರಲಾರದೆ ಹಾಗೂ ಮುಚ್ಚಿದ ಕಾರಣ ಕೊಳೆತು ನಾಶವಾಗಿದೆ. ಸದ್ಯ ದಿನದಿಂದ ದಿನಕ್ಕೆ ಈರುಳ್ಳಿ ಬೆಳೆ ಮಾರುಕಟ್ಟೆಯಲ್ಲಿ ಕುಸಿತ ಕಾಣುತ್ತಿದೆ. ಇದರಿಂದಾಗಿ ಈರುಳ್ಳಿ ಬೆಳೆದಿರುವಂತಹ ರೈತರು ಸಂಕಷ್ಟದಲ್ಲಿದ್ದಾರೆ. ಜಿಲ್ಲೆಯಲ್ಲಿ ಈಗಾಗಲೇ ಈರುಳ್ಳಿಯನ್ನ ಸ್ಟೋರೇಜ್ ಮಾಡಿರುವುದನ್ನ ಪರಿಶೀಲಿಸಿ ನಾಶವಾದ ಈರುಳ್ಳಿಗೆ ಪರಿಹಾರ ಕೊಡಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಘೋಷಿಸಬೇಕು. ಇಲ್ಲದಿದ್ದರೆ ರೈತರೆಲ್ಲರೂ ಸೇರಿಕೊಂಡು ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಆಗ್ರಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಲವು ರೈತರು ಉಪಸ್ಥಿತರಿದ್ದರು.
ಉಳ್ಳಾಗಡ್ಡಿ ಸುಮಾರು ವರ್ಷಗಳಿಂದ ಬೆಳ್ಕೊತ ಬಂದಂಥ ಈ ಈರುಳ್ಳಿ ಬೆಳೆಯನ್ನು, ಉಳ್ಳಾಗಡ್ಡಿಯನ್ನು ನಾವು ಹುಟ್ಟಿದಕ್ಕಿಂತ ಮೊದಲ ನಮ್ಮ ಹಿರಿಯರು ಬೆಳ್ಕೊತ ಬಂದಾರ. ಇವತ್ತಿನ ಪರಿಸ್ಥಿತಿ ಹೆಂಗಾಗೈತಪ್ಪ ಅಂದ್ರೆ ಆ ಉಳ್ಳಾಗಡ್ಡಿ ನಾವು ಸಹಿತ ನಮ್ಮ ಹಿಂದೆ ನಮ್ಮ ತಾತ ಮುತ್ತಾತ ಮಾಡ್ಕೊಂಬಂದ್ರೆ ಆ ಸಂಪ್ರದಾಯ ನಾವು ಮುಂದುವರ್ಸೊಂದು ಹೊಂಟೇವು. ಇವತ್ತು ಈ ಉಳ್ಳಾಗಡ್ಡಿ ಮತ್ತು ಕಬ್ಬು ಬಿಟ್ಟರೆ ನಮ್ಮ ನೆಲೆ ಇಲ್ಲ. ಈ ಉಳ್ಳಾಗಡ್ಡಿಗೆ ಹೆಂಗಾಗೈತಪ್ಪ ಅಂದ್ರೆ ನಾವು ಬೆಳೆಯುವಂಥ ಟೈಮ್ದಲ್ಲಿ ಈ ಉಳ್ಳಾಗಡ್ಡಿಗೆ ಬೆಲೆ ಇಲ್ಲ. ಈ ವರ್ಷ ಹೆಂಗಾಯ್ತಪ್ಪ ಅಂದ್ರೆ ಕಿನಾಲ್ ನೀರು ಇದ್ದಿದ್ದ ನೀರನ್ನ ಸರಿಯಾಗಿ ಬಿಡಲಿಲ್ಲ. ನಮಗೆ ಉಳ್ಳಾಗಡ್ಡಿಗೆ 3ರಿಂದ 4 ದಿವ್ಸಕ್ಕೊಂದು ನೀರು ಹಾಸ್ಬೇಕು. ಆ ಟೈಮ್ಗೂ ನೀರನ್ನ ಸರ್ಕಾರ ಮತ್ತು ನೀರಾವರಿ ಮಂತ್ರಿಗಳು, ಜಿಲ್ಲಾ ಆಡಳಿತ ಮಂಡಳಿ ಸರಿಯಾಗಿ ಒದಗಿಸಿಕೊಡ್ಲಾರ್ಕ ಇವತ್ತು ಉಳ್ಳಾಗಡ್ಡಿ ಬಿಸಿಲು ಜಾಸ್ತಿ ಇದ್ದ ಟೈಮ್ದಾಗ ನೀರನ್ನ ಏರಾಪೇರಿಯಾಗಿ ಗಡ್ಡೆ ತಡಿಲಿಲ್ಲ. ಮತ್ತು ಉಳ್ಳಾಗಡ್ಡಿ ನಾವು ಇಲಾರಿ ಅಂತೇವೆ, ಇಲಾರಿ ಸ್ಟೋರೇಜ್ ಈ ಇಲಾರಿ ಮುಖಾಂತರ ನಾವು ಸುಮಾರು ಒಂದು 8-9 ತಿಂಗಳು 10 ತಿಂಗಳು ಇಡುವಂತ ಉಳ್ಳಾಗಡ್ಡಿ ಇವತ್ತ ಏಕಾಏಕಿ ಹಾಕಿ ಒಂದು 15 ದಿನ 20 ದಿನ 8 ದಿನದ ಒಳಗಾಗಿ ಈ ಟೈಪ್ ಕುಶಾಕತ್ತತಿ, ಬಸಿ ಒಳಗ ಅಂದ್ರ ಕೆಟ್ಟ ಬಸ್ಯಾಕತ್ತಿ ಬಿಡತ್ತಿ. ಅದಕ್ಕಾಗಿ ಈ ಉಳ್ಳಾಗಡ್ಡಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಸರ್ಕಾರ ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬರು ಈ ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಎಷ್ಟು ರೈತರ ಉಳ್ಳಾಗಡ್ಡಿ ಬೆಳೆದಾರ ಪರಿಶೀಲನೆ ಮಾಡಿ ಆ ಯಾವ್ಯಾವ ರೈತರದ್ದು ಹಾಳಾಗೈತಿ ಅವರಿಗೆ ಪರಿಹಾರ ಕೊಡಿಸ್ಲೇಬೇಕಿದನ್ನ. ಯಾಕಪ್ಪ ಅಂದ್ರ ಈ ಉಳ್ಳಾಗಡ್ಡಿ ಬಿಟ್ರೆ ನಮ್ ಗತಿಯಲ್ಲಿ ಸದ್ಯಕ್ಕ ಇದ್ರ ಮ್ಯಾಗ ಸಾಲ ಸೂಲ ಮಾಡಿ ಸುಮಾರು 65,000 70,000 ರೂಪಾಯಿ ನಾವು ಈ 1 ಎಕರೆ ಖರ್ಚು ಮಾಡಿ ಉಳ್ಳಾಗಡ್ಡಿ ಬೆಳೆದೆವು. ಒಂದು ಗಾಡಿಗೆ ಇವತ್ತ ರೇಟ್ ನೋಡ್ರಿ, ನಿನ್ನೆ ಟೈಮ್ ನಮ್ಮ ರೈತರು ಕಷ್ಟ ತಡಿಲಾರ್ದ ಸಿದ್ದೋನ ಬಾಲ್ಗೊಂಡವ್ರ ಅಡತಿ ಮುಂದ 200 ರೂಪಾಯಿ ಏಕಾಏಕಿ ಶನಿವಾರ 1,000 ರೂಪಾಯಿ ಅದೇ ಗಾಡಿನ ಮಾರಿ ಬಂದ ರೈತ ಅವ್ನ ಕಡೆ ಬಿಲ್ ಐತಿ. ಇವತ್ ನೋಡ್ರಿ ನಿನ್ನೆ 200 ರೂಪಾಯಿ 250 ರೂಪಾಯಿ ಒಂದು ಕ್ವಿಂಟಾಲಿಗೆ ರೇಟ್ ಖುಷಿ ಬೀಳಂಟ್ಲಿ ಸಂಕಟ ತಾಳಾರ್ದ ರೋಡ್ನ್ಯಾಗ ಸುರಿದು ಉಳ್ಳಾಡಿ ಆ ಟೈಮ್ದಾಗ ಸ್ವಲ್ಪ ಸ್ವಲ್ಪ ರೈತರು ಇರ್ತಾರ. ಅದಕ್ಕೆ ಏನಾದ್ರ ಆ ರೈತಗ ಹೆಚ್ಚು ಕಡಿಮೆ ರೋಡ್ನ್ಯಾಗ ಬಿದ್ದು ಉಳ್ಳಾಡುವಾಗ ಹೆಚ್ಚು ಕಡಿಮೆ ಆದ್ರ ಅದಕ್ಕೆ ಜಿಲ್ಲಾಡಳಿತ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಕೂಡ ಅದು ಹೊಣೆಗಾರಕ್ಕಾರ. ಯಾಕಂದ್ರ ನಾವು ಬಿಡಂಗಿಲ್ಲ ನಮ್ಮ ರೈತರಿಗೆ ನೋಡ್ರಿ. ಅದಕ್ಕೆ ಮುಂಚೆನೆ ಒಳಗಾಗಿ ನಾನು 10 ದಿವಸ ಮನೆ ಒಳಗೆ ಹಾಕಿನ, 10 ದಿವಸದ ಒಳಗಾಗಿ ನಮ್ಮ ಪ್ರತಿಯೊಬ್ಬ ರೈತರು ಏನು ಉಳ್ಳಾಗಡ್ಡಿ ಬೆಳೆದಾರ ಅವ್ರದ್ದು ಪರಿಶೀಲನೆ ಮಾಡಿ ಆ ರೈತರಿಗೆ ಪರಿಹಾರ ಕೊಟ್ರೆ ರೈತ ಸಮಾಧಾನ ಇರ್ತಾನ. ಇಲ್ಪ ಅಂದ್ರೆ ನೇನಿಗೆ ಶರಣು ಆಗುವಂತ ಸಂದರ್ಭ ಬಂದತಿ. ಯಾಕಂದ್ರ ನಾನು ಮಾನ್ಯ ದಿವಸ ನಮ್ಮ ಸಚಿವರು ಬಂದಂತ ಮಾನ್ಯ ಶಿವಾನಂದ ಪಾಟೀಲ್ರು ಸಾಹೇಬ್ರಿಗೆ ಹೇಳಿದೆವು ನಾವು, ಅವರೇ ಸಕ್ಕರೆ ಜವಳಿ ಸಚಿವರು ಅವರೇ ಅದಾರ, ಕೃಷಿ ಸಚಿವರು ಅವರೇ ಅದಾರ. ಅವ್ರ ಗಮನಕ್ಕೆ ಏನ್ ತಂದೇವಪ್ಪ ಅಂದ್ರ, ಸರ ಮೇ ತಿಂಗಳು ಹೋಗಿ ಜೂನ್ ತಿಂಗಳು ಬತ್ ಸರ, ಇನ್ನ ಕಬ್ಬಿನ ಬಿಲ್ ಜಮಾ ಇಲ್ಲ ಅಂದ್ರ ಎಲ್ಲಾ ಕಾರ್ಖಾನೆ ಅವ್ರು ಜಮಾ ಮಾಡ್ಯಾರ ಅಂತ ಹೇಳ್ತಾರ. ಇವತ್ತು ಕಬ್ಬಿನ ಬಿಲ್ಲು ನಮಗೆ 8-9 ತಿಂಗಳಾದ್ರ ಕಬ್ಬಿನ ಬಿಲ್ಲು ಇಲ್ಲ. ಇವತ್ತು ಉಳ್ಳಾಗಡ್ಡಿ ಬೆಳೆದಾದ್ರ ಹೋದ್ಗಡ ರೊಕ್ಕ ಬರ್ತದಂದ್ರ ಅದು ಸಹಿತ ಇವತ್ತು ಕುಸಿಬಿದ್ದೈತಿ. ಅದಕ್ಕಾಗಿ ಈ ಉಳ್ಳಾಗಡ್ಡಿ ಪರಿಸ್ಥಿತಿ ಬಹಳ ಗಂಭೀರ ಐತಿ. ರೈತಗ ಎರಡೆರಡು ಕಡೆ ನೀವು ಹೊಡೆತ ಕೊಟ್ಕೋತ ಬಂದ್ರ ಸರ್ಕಾರ ಇವತ್ತು ಜಿಲ್ಲಾ ಆಡಳಿತ ಅದಕ್ಕೆ ಹೊಣೆಗಾರ ನೀರ್ ಹಾಕಾರ. ಏನಾದ್ರೂ ನಮ್ಮ ರೈತರ ಆತ್ಮಹತ್ಯೆ ಏನಾದ್ರೂ ಶರಣಾದ್ರ ನಾವು ಯಾವ ರೈತರು ಸುಮ್ ಕುಂದ್ರಂಗಿಲ್ಲ. ಇಡೀ ರಾಜ್ಯ ತುಂಬಾ ಎದ್ದ ರೈತ ರೋಡ್ನ್ಯಾಗ ಕುಂದ್ರುವಂತದ್ದು, ಪ್ರತಿಯೊಂದು ಇಲಾಖೆಗಳ ಕೀಲಿ ಹಾಕುವಂತ ಸಂದರ್ಭ ಬರ್ತೈತಿ. ಮಾನ್ಯ ಶಾಸಕರನ್ನ ನಮ್ಮ ನಮ್ಮ ಕ್ಷೇತ್ರ ಶಾಸಕರು ಸಹಿತ ನಾವು ಅಲ್ಲೇ ಹಿಡ್ಕೊಂಡು ಕುಂದಿರ್ಬೇಕಾಗುವಂತ ಪರಿಸ್ಥಿತಿ ಬರ್ತೈತಂತ ಈ ಮನವಿ ಮುಖಾಂತರ ಎಚ್ಚರ ಅವ್ರಿಗೆ ಕೊಡಾಕತ್ತೀನಿ. ಅದಕ್ಕಾಗಿ ಇನ್ನು ಮುಂದೆ ಆಗ್ಲಾರ್ದಂಗ ಇದು ತೋಟಗಾರಿಕೆ ಬರ್ತೈತೆ, ಕೃಷಿ ಇಲಾಖೆ ಬರ್ತೈತು, ಯಾರು ಬರ್ತಾರ ಗೊತ್ತಿಲ್ಲ ಸಾಹೇಬ್ರ. ನಮ್ಮ ಕೋಲಾರ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಟ್ಟ ಎಷ್ಟು ಉಳ್ಳಾಗಡ್ಡಿ ಬೆಳೆದಾರ, ಎಷ್ಟು ಇನ್ನೂ ಸ್ಟೋರೇಜ್ ಮಾಡ್ಯಾರ, ಅದನ್ನ ಮಾರ್ಕೆಟ್ ಮಾಡುವಂಥದ್ದು. ಯಾಕಂದ್ರ ಅಲ್ಲಿ ಇಟ್ಕೊಂಡು ಕುಂದ್ರಾಕ ನಮಗೆ ತಡೆಯೋಲ್ದಾಗೈತೆ ಗಾಡಿ. ಇದಕ್ಕೆ ಜಲ್ದಿ ಬೆಲೆ ನಿಗದಿ ಮಾಡಿ ಸುಮಾರು ನಮಗ 2,000 ರಿಂದ 5,000 ರೂಪಾಯಿ ಕನಿಷ್ಠ ಒಂದು ಕ್ವಿಂಟಾಲಿಗೆ ಬೇಕು. ಇದು 200, 500, 1,000 ರೂಪಾಯಕ್ಕ ನಾವೊಂದು ಆಳು ಇವತ್ತು ಹಚ್ಬೇಕಪ್ಪ ಅಂದ್ರೆ 500 ರಿಂದ 1,000 ರೂಪಾಯಿ ಐತಿ. ನಮ್ಗ ಕೂಲಿ ಮಾಡೋರು ಸಿಗುದಿಲ್ಲ. ಯಾಕೆ ಸಿಗುದಿಲ್ಲಪ್ಪ ಅಂದ್ರ ಕೆಲ್ಸಕ್ಕೆ ಬರಂಗಿಲ್ಲ. ಬರ್ಬೇಕಪ್ಪ ಅಂದ್ರೆ ಡಿಮಾಂಡ 500 ಒಂದು ಹೆಣ್ಣಾಳಿಗೆ 1000 ರೂಪಾಯಿ ಗಂಡಾಳಿ ಮಾಡ್ಕೊಂಡ್ ಕೂತಾರ. ಅದಕ್ಕಾಗಿ ಈ ಬಿಟ್ಟಿ ಭಾಗ್ಯಗಳಿಂದ ನಾವು ಇವತ್ತೆಲ್ಲ ಅನಾವೃಷ್ಟಿ ಆಗ್ಯವು. ಮತ್ತೆ ಇದೇ ರೀತಿ ಕೊಳ್ಕೊತ ಹೋದ್ರ ನಾವು ಬೆಳೆಯೋದು ಶಕ್ತಿ ಇಲ್ಲ ನಮ್ಮ ಮತ್ತಲ್ಲಿ. ಇವತ್ತು ಈಗ ಜೂನ್ ಬಂದಪ್ಪ ಅಂದ್ರ ಈಗ ಬಿತ್ತನೆ ಮಾಡಾಕ ಗಳೆ ಮಾಡಾಕ ನಮ್ಮ ಮತ್ತಲ್ಲಿ ದುಡ್ಡಿಲ್ಲ. ಮತ್ತೆ 200 ರೂಪಾಯಿ ಅಂದ್ರೆ ಅದಕ್ಕೆ ಏನೂ ಬರಂಗೂ ಇಲ್ಲ. ಅವ್ರಿಗೆ ನಾವು ಕೈಲಿ ಕೊಟ್ಟು ಬರುವಂತದ್ದು ಅಡ್ತಿ ಒಳಗೆ ಪರಿಸ್ಥಿತಿ ಆಗೈತಿ. ಅದಕ್ಕಾಗಿ ಇವೆಲ್ಲಾ ದೃಷ್ಟಿಯನ್ನ ಗಮನದಲ್ಲಿ ಇಟ್ಕೊಂಡ ತಕ್ಷಣ ನಾವೇ ಉಳ್ಳಾಗಡ್ಡಿದೊಂದ ನೀವು ಎಲ್ಲಿ ಹೊರದೇಶಕ್ಕೆ ಕಳಿಸ್ತೀರಿ, ಎಲ್ಲಿ ಕಳಿಸ್ತೀರಿ, ಈಗ ಜಾಸ್ತಿ ಐತಿ ನಮ್ಮ ರಾಜ್ಯದಲ್ಲಿ ಈರುಳ್ಳಿ ಬೆಳೆ ಜಾಸ್ತಿ ಐತಿ. ಈ ಟೈಮ್ದಲ್ಲಿ ನೀವು ಹೊರಗೆ ಬಿಟ್ಟ ನಮಗ ಬೆಲೆ ಕೊಡ್ಬೇಕಂತ ಹೇಳಿ ಈ ಮನವಿ ಮುಖಾಂತರ ಸಾಹೇಬ್ರಿಗೆ ತಿಳಿಸಾಕತ್ತೇವು. ಇದನ್ನ 10 ದಿನದ ಒಳಗಾಗಿ ಮಾಡ್ಲಿಲ್ಲಪ್ಪ ಅಂದ್ರೆ ನಾವ್ ಇವತ್ತ ಮಾಧ್ಯಮದವ್ರ ಮುಖಾಂತರ ಮತ್ತ ನಮ್ಮ ಪೇ ಸಾಹೇಬರು ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬ್ರ ಮೂಲಕ ಹೇಳತ್ತೀನಿ, ಎಲ್ಲಾ ರೈತರು ನಾವು ರಾಷ್ಟ್ರೀಯ ಹೆದ್ದಾರಿ UKPಯಲ್ಲಿ ಈ ಉಳ್ಳಾಗಡ್ಡಿ ಸಮೇತವಾಗಿ ನಮ್ಮ ದನ ಕರು ನಮ್ಮ ಮಕ್ಕಳ ಸಹಿತ ತಗೊಂಡ್ ರೋಡ್ನ್ಯಾಗ ಕುಂದ್ರುವಂತ ಕುಂತು ಧರಣಿ ಮಾಡುವಂತ ಸಂದರ್ಭ ಆಕತಿ. ಅದಕ್ಕಾಗಿ ಇದನ್ನ ಗಂಭೀರವಾಗಿ ತಗೊಂಡ ಇದಕ್ಕ ಮನವರಿಸಬೇಕಂತೇಳಿ ಹೇಳ್ತಾ.
ಆಗೈತ್ರಿ. ಯಾಕಂದ್ರೆ ನಾವು ಲವಣಿ ಮಾಡಿರ್ತೀವಿ, ಅವ್ರಿಗೆ ದುಡ್ಡು ಕೊಡಬೇಕು. ಇದನ್ನು ಉಳ್ಳಾಗಡ್ಡಿ ಏನಾಗೈತಪ್ಪ ಅಂದ್ರೆ ಇದ್ರ ಮೇಲೆ ನಮ್ಮ ಜೀವನ ಇಟ್ಕೊಂಡಿರ್ತೀವಿ. ಇದು ರೈತರಿಗೆ ಭಾಳ ಅನುಕೂಲ ಅಂತಂದ್ರೆ ಧಾರಣೆ ಇಲ್ಲದ ಸಂಬಂಧ ನಾವು ಕಷ್ಟಪಡ್ತಾ ಇದ್ದೀವಿ. ಯಾಕಂದ್ರೆ ಅವ್ರು ನೌಕರಿದವ್ರು ಏನು ಮಾಡ್ತಾರಪ್ಪ ಅಂದ್ರೆ ರಾಜಕಾರಣಿಗಳು ಅವ್ರ ಪಗಾರ ನೋಡ್ತಿರ್ತಾರೆ. ನಾವು ಹಂಗಿಲ್ಲ, ನಾವು ತಿಂಗಳ ಬೆಳೆ ವರ್ಷತನ ಬೆಳೆದು ಇದನ್ನು ನಾವು ಬರ್ತೈತೆ ಅಂತ ಆಸೆ ಇಟ್ಕೊಂಡು ಇದನ್ನು ಅವ್ರು ನಮಗೆ ರೇಟ್ ಕೊಡಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದು ಗ್ಯಾರಂಟಿ. ಮತ್ತು ಅವ್ರು ಎದಕ್ಕೆ ಇದನ್ನು ಪರಿಹಾರ ಕೊಡ್ತಾರೋ ಗೊತ್ತಿಲ್ಲ, ಪರಿಹಾರ ನಮಗೆ ಕೊಡಲೇಬೇಕು ಅವರು. ಅಂದ್ರೆ ನಾವು ಇದ್ರ ಮೇಲೆ ಜೀವನ ಇಡ್ತೇವೆ. ಯಾಕಪ್ಪ ಅಂದ್ರೆ ರೇಟ್ ಹತ್ತಲಿಲ್ಲ ಅಂದ್ರೆ ನಮ್ಮ ಮನೆ ಅವ್ರು ಮಾರಕ್ಕೆ ಹೋಗಿರ್ತಾರ, ಅವ್ರು ಬರ್ತಾರೆ, ಬರೋಡ್ಲೆ ನಾವು ರೇಟ್ ಹತ್ತಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೋಬೇಕಾಕೈತಿ. ಆದ್ರೆ ಇದರಿಂದನ ಸರ್ಕಾರದವರು ಅವ್ರಿಗೆ ತಿಂಗಳ ಪಗಾರ ಬರ್ತೈತಿ, ಅವ್ರಿಗೆ ಬ್ಯಾನ್ ಇರಂಗಿಲ್ಲ. ಯಾಕಂದ್ರೆ ಅವ್ರು ನೌಕರಿ ಮಾಡಿದ್ರು ಬರ್ತೈತಿ, ನೌಕರಿ ಮಾಡ್ಲಿಕ್ಕೂ ಬರ್ತೈತಿ ಅವ್ರಿಗೆ. ನಾವು ಇದನ್ನ ಜೀವನ ನಂಬ್ಕೊಂಡು ಮಾಡ್ತಿರ್ತೀವಿ ರೈತರಂದ್ರ. ನಾವು ಬೆಳೆದಿದ್ದಕ್ಕೆ ಅವ್ರು ಬೆಲೆ ಕೊಡಲಿಲ್ಲ ಅಂದ್ರೆ ನಾವು ಸರ್ಕಾರಕ್ಕೆ ಧಿಕ್ಕಾರ ಹಾಕ್ಬೇಕಾಕೈತಿ. ಮತ್ತು ನಾವು ಏನಪ್ಪಾ ಅಂದ್ರೆ ಇದನ್ನ ಅವ್ರು 200 ಅದು ಮಾರಿದ್ರೆ ನಮಗೇನು ಉಪಯೋಗ ಇಲ್ಲ. 500 ರೂಪಾಯಿ ಒಂದು ಉಳ್ಳಾಗಡ್ಡಿ ಆಳು ಒಂದು ಸೋಸಾಕ ಹೆಣ್ಣಾಳಿಗೆ ಪಗಾರ ಐತಿ. ಮತ್ತು ಅದರಿಂದ ಗಂಡಾಳ ಅದನ್ನೆಲ್ಲ ತೆಗೆದ್ರೆ ಏನೂ ಇಲ್ಲ. ಯಾಕಪ್ಪ ಅಂದ್ರೆ ಇವತ್ತು ನಮಗೆ ಸಾಲ ಕೊಟ್ಟವ್ರು ಏನು ಮಾಡ್ತಾರೆ, ರೇಟ್ ಹತ್ತಿತ್ತಂದ್ರೆ ಸುಮ್ ಕುಂದಿರ್ತಾರೆ, ರೇಟ್ ಹತ್ತಿರ್ಲಿಲ್ಲ ಅಂದ್ರೆ ಮನೆಗೆ ಬರ್ತಾರೆ. ಅಂದ್ರೆ ರೇಟ್ ಹತ್ತಿಲ್ಲ ಕೊಡ್ತಾನ ಇಲ್ಲೋ ಅನ್ನುವಂಥ ವಿಶ್ವಾಸ ಅವ್ರಿಗೆ ಇರಂಗಿಲ್ಲ. ನಮಗೆ ಏನಾಕೈತಿ, ನಾವು ಕೊಡ್ತೇವೆ ಅನ್ನೋ ನಂಬಿಕೆ ನಮ್ಗೆ ಇರ್ತೈತಿ, ಆದ್ರೆ ಅವ್ರಿಗೆ ಇರಂಗಿಲ್ಲ. ಅವ್ರು ಬರ್ತಾರೆ, ಗೊಬ್ಬರ ಅಂಗಡಿಯಾಗ ಇವತ್ತು ಮಾರ್ಕೊಂಬಂದು ಇನ್ನೂ ಕ್ರಾಸ್ನಾಗ ಇರ್ತಾರೆ. ಅವ್ರು ರೇಟ್ ಹತ್ತಿರ್ಲಿಲ್ಲ ಅಂದ್ರೆ ಅವರು ತರಬ್ತಾರೆ. ಯಾಕಂದ್ರೆ ನಮಗೆ ಇದಕ್ಕೆ ಬೆಲೆ ಇರ್ಲಾರ ಸಂಬಂಧ ಅವ್ರು ತರಬ್ತಾರೆ. ನೀವು ಬೆಲೆ ಕೊಟ್ರಂದ್ರೆ ನಾವು ಸಾಲ ಹರ್ಕೊಳಕ ಅನುಕೂಲ ಆಕೈತಿ, ನಮಗೆ ರೇಟ್ ಹೆಚ್ಚಿಗೆ ಮಾಡ್ರಿ. ಮತ್ತು ಇದರಿಂದನ ನಾವು ಜೀವನ ಇಟ್ಟೇವಿ. ಎಲ್ಲರೂ ಕೂಡಿ ಸರ್ಕಾರದವರು ನಮಗೆ ಇದನ್ನ ಕಬ್ಬಿಂದು ಇದ್ರದ್ದು ಏನು ಫಿಕ್ಸ್ ಮಾಡ್ರಿ, ಅದನ್ನ ಒಂದು ಉಳ್ಳಾಗಡ್ಡಿ ರೇಟ್ನು ಅದೇ ಥರ ಮಾಡ್ಬೇಕಂತ ಹೇಳಿ.
BJP ಸರ್ಕಾರ ಆತು, ಇವತ್ತರನ್ನ ಯಾರೂ ರೈತರನ್ನ ಕಣ್ಣ ತೆರೆಯವಲ್ಲ ಯಾರು. ಯಾಕಪ್ಪ ಅಂದ್ರೆ ಈ ಉಳ್ಳಾಗಡ್ಡಿ ಪರಿಸ್ಥಿತಿ ನೋಡಿದ್ರೆ ಏನು ರೈತರು ಏನು ಮಾಡ್ಕೋತಾರ ಅನ್ನೋದು ಗೊತ್ತಾಗತ್ತೆ. ನಿನ್ನೆ ದಿನ ನಾವು ಒಂದು ಅಡ್ತಿಗೆ ತೊಗೊಂಡು ಹೋಗಿದ್ದೇವೆ. ಆ ಅಡ್ತಿಯಲ್ಲಿ ಬರೀ 200 ರೂಪಾಯಿ ಕ್ವಿಂಟಲ್ ಮಾರಿದ್ರ. ಅಂದ್ರೆ ಇದು ಪಿಸ್ಬಿ ಪಾಕೆಟ್ ಲೆಕ್ಕ, ತುಂಬಿದವ್ರ ಲೆಕ್ಕ ಅದು ನೋಡಿದ್ರೆ ಏನೂ ಇಲ್ಲ ಇಲ್ಲ. ಸರ್ಕಾರಕ್ಕೆ ಹೆಂಗೆ ಎಚ್ಚೆತ್ಕೊಳ್ಬೇಕು ಅನ್ನೋದು ಇನ್ನೂ ಅರಿವಾಗಿಲ್ಲ. ಅವ್ರಿಗೆ ಎದರ್ಲೇ ಹೊಡೆದ್ರೆ ಎಚ್ಚೆತ್ಕೊಳ್ಬೇಕತ್ತಾರಲ್ಲ, ಆ ರೀತಿ ಹೊಡೆದ್ರೆ ಎಚ್ಚೆತ್ಕೊಳ್ತಾರ ಅನ್ನೋದು ನಮಗೆ ಅಭಿಪ್ರಾಯ ಅನಿಸೈತಿ. ಯಾಕಪ್ಪ ಅಂದ್ರೆ ನಮ್ದು ರೇಟ 1000 ರೂಪಾಯಿ ಮಾರೋದು 200 ರೂಪಾಯಿ ಮಾರಿದ್ರ. ಬರೀ ಶನಿವಾರ 1000 ರೂಪಾಯಿ ಮಾರೈತಿ, ಈ ಸಲ 200 ರೂಪಾಯಿ ಮಾರಿದ್ರ. ಅಂದ್ರೆ ಏನು ಕಿಮ್ಮತ್ತು ಐತಿಲ್ಲ ರೈತನ ಬೆಲೆಗೆ. ನಾವು ಏನು ಹೇಳ್ತೇವೆ, ಸರ್ಕಾರಕ್ಕೆ ಒಂದು ಯಾವುದೇ ಒಂದು ಮಾರ್ಕೆಟ್ದಾಗ ಒಂದು ಏನೋ ಬಂದ್ರು ಅದಕ್ಕೊಂದು ಬೆಂಬಲ ಬೆಲೆ ನಿಗದಿ ಮಾಡ್ತಾರೆ. ಅದೇ ರೀತಿ ನಮ್ಮ ರೈತರಿಗೂ ಒಂದು ಬೆಂಬಲ ಬೆಲೆ ನಿಗದಿ ಮಾಡ್ಬೇಕಂತ ಹೇಳಿ ನಾ ಸರ್ಕಾರಕ್ಕೆ ಮನವಿ ಮಾಡ್ಕೋತೇವೆ.
ರೈತ ಸಂಘ ಹಾಗೂ ಹಸಿರು ಸೇನೆ ಇವರ ವತಿಯಿಂದ ಶ್ರೀ ಸೋಮು ಬಿರಾದಾರ್ ಅಧ್ಯಕ್ಷರು, ತಾಲೂಕಾ ಘಟಕ ಕೋಲಾರಿಯವರು ಕೋಲಾರ ತಾಲೂಕಿನಲ್ಲಿ ಬೆಳೆದಂತಹ ಈರುಳ್ಳಿ ಬೆಳೆ ಮಳೆ ಹಾಗೂ ನೀರಿನ ಕೊರತೆಯಿಂದ ತೊಂದರೆಗೀಡಾಗಿ ಅದರ ಬೆಲೆ ಕುಸಿದೈತಿ. ಅದರಿಂದ ರೈತರು ಕಂಗಾಲಾಗ್ಯಾರ. ಅದಕ್ಕೆ ಆ ಹಾನಿಗೆ ಪರಿಹಾರ ಕೊಡಬೇಕು ಹಾಗೂ ಅದಕ್ಕೆ ಸೂಕ್ತ ಬೆಂಬಲ ಬೆಲೆ ಘೋಷಿಸಬೇಕು ಎಂಬ ಮನವಿಯನ್ನು ಸುಮಾರು ನೂರಾರು ರೈತರೊಂದಿಗೆ ಈ ಕಚೇರಿಗೆ ಬಂದು ಶಾಂತ ರೀತಿಯಿಂದ ಬಂದು ಮನವಿಯನ್ನು ಸಲ್ಲಿಸಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಈ ಮನವಿಯನ್ನು ತಕ್ಷಣವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯವನ್ನು ಸರ್ಕಾರಕ್ಕೆ ಮುಟ್ಟಿಸುವ ವ್ಯವಸ್ಥೆಯನ್ನು ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಅದು ಅಲ್ಲದೆ ಸಂಬಂಧಿಸಿದ ಇಲಾಖೆಗೂ ಸಹಿತ ನಾವು ಈ ಮಾಹಿತಿಯನ್ನು ಕೊಟ್ಟು ಮುಂದಿನ ಕ್ರಮಕ್ಕಾಗಿ ಸಲ್ಲಿಸುವ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಈ ಮೂಲಕ ತಮಗೆ ಭರವಸೆಯನ್ನು ನೀಡ್ತೀನಿ.
Wow, beautiful! ನಂಗೂ ಇಂಥದೇ ಬೇಕು.
ಹೌದು, ಈ ಡೈಮಂಡ್ಸ್ ಅತ್ಯದ್ಭುತ.
ನಿಂಗ್ ಹೇಳೋಕ್ ಸುಲಭ, ಡೈಮಂಡ್ಸ್ ದುಬಾರಿ ಇರುತ್ತೆ. ಹಾಗೆ ಸರಿಯಾದದನ್ನು ಆರಿಸಲು ಕ್ವಾಲಿಟಿ, ಕಲರ್, ಕಟ್ ಇನ್ನು ಹಲವು ವಿಷಯ ತಿಳಿದಿರ್ಬೇಕು.
ಎಥಿಕಲಿ ಸೋರ್ಸ್ಡ್ ಗುಣಮಟ್ಟದ ವಜ್ರದ ಆಭರಣಗಳು ಕೈಗೆಟುಕುವ ಬೆಲೆಗೆ ಖರೀದಿಸುವುದು ಸುಲಭ. ನಮ್ಗೆ ನಂಬಿಕಸ್ಥ ಮತ್ತು ರೆಸ್ಪಾನ್ಸಿಬಲ್ ಜ್ಯುವೆಲ್ಲರ್ಸ್ ಗೊತ್ತಿದ್ರೆ.
ಬ್ಯೂಟಿಫುಲ್. ಆದ್ರೆ ಇದ್ರ ಕ್ವಾಲಿಟಿ?
ಪ್ರತಿ ಡೈಮಂಡ್ 28 ಕ್ವಾಲಿಟಿ ಟೆಸ್ಟ್ಗೆ ಒಳಪಡುತ್ತದೆ.
ಹೌದಾ?
ನಾವು ಕೇವಲ ರೆಸ್ಪಾನ್ಸಿಬಲಿ ಸೋರ್ಸ್ಡ್ ಸರ್ಟಿಫೈಡ್ ಡೈಮಂಡ್ಸ್ ಮಾತ್ರ ಸೇಲ್ ಮಾಡುತ್ತೇವೆ. So you can be 100% sure of it, ma'am.
Affordable, right?
Wow, ಹಾಗಾದ್ರೆ ಎರಡನ್ನು ಖರೀದಿಸ್ತೀನಿ.
ಇನ್ನೊಂದು ವಾವ್ ನಿನ್ಗೆ. ಇವತ್ತು ನೀನು ಮಲಬಾರ್ನಿಂದ ಖರೀದಿಸಿದ ಜ್ಯುವೆಲ್ರಿಗೆ ಫ್ಯೂಚರ್ನಲ್ಲಿಯೂ 100% ವ್ಯಾಲ್ಯೂ ಇರುತ್ತೆ. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್, ನಿಮ್ಮ ಜೀವನದ ಸಣ್ಣ ಪುಟ್ಟ ಹಾಗೂ ಅದ್ದೂರಿ ಸಂಭ್ರಮಗಳಿಗೆ ನಮ್ಮ ನಂಬಿಕೆ, ನಮ್ಮ ಮಲಬಾರ್.